ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರಿಗೂ ನಮ್ಮ Digital Astra ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಇಂದು ನಾವು ಮಾತನಾಡೋ ವಿಷಯ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಅತ್ಯಂತ ಮಹತ್ವದ ಸುದ್ದಿಯ ಬಗ್ಗೆ. ಆದ್ರಿಂದ ಇನ್ ಕೇಸ್ ನೀವೇನಾದ್ರೂ ಸರ್ಕಾರಿ ನೌಕರರು ಆಗಿದ್ರೆ ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಕೇಂದ್ರ ಸರ್ಕಾರದ ಇತ್ತೀಚಿನ 8ನೇ ಆಯೋಗದ ಬಗ್ಗೆ ನೀಡಿದ ಪ್ರಕಾರ ನಿಜಕ್ಕೂ 2026ರಿಂದ ನಿಮ್ಮ ಸಂಬಳ ಡಬಲ್ ಆಗುತ್ತಾ? 18,000 ಸಂಬಳ 45,000 ಆಗುತ್ತಾ? ಅರಿಯರ್ಸ್ ಎಷ್ಟು ಬರಬಹುದು? ಇದು ನಿಜಾನ ಅಥವಾ ವದಂತಿಯ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನಮಗೆ ಈ ವಿಡಿಯೋದಲ್ಲಿ ಹೇಳ್ತೀವಿ. ಹಾಗಾಗಿ ವಿಡಿಯೋ ಕೊನೆವರೆಗೂ ನೋಡಿ. ಚಾನೆಲ್ ಅನ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲೇದಾಗಿ ವೇತನ ಆಯೋಗ ಅಂದ್ರೆ ಏನು ಎನ್ನುವುದನ್ನ ಕ್ಲಿಯರ್ ಮಾಡ್ಕೊಳ್ಳೋಣ. ವೇತನ ಆಯೋಗ ಅಂದ್ರೆ ಸರ್ಕಾರಿ ನೌಕರರ ಸಂಬಳ, ಭತ್ಯೆ, ಪಿಂಚಣಿ ಎಲ್ಲವನ್ನ ಪರಿಶೀಲನೆ ಮಾಡುವ ಸಮಿತಿ. ದಿನನಿತ್ಯದ ಖರ್ಚು, ಬೆಲೆ ಏರಿಕೆ, ದುಬಾರಿ ಜೀವನ, ಮನೆ ಬಾಡಿಗೆ ಮತ್ತು ಮಕ್ಕಳ ಶಿಕ್ಷಣ ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರಿ ನೌಕರರು ಗೌರವದಿಂದ ಜೀವನ ನಡೆಸಲು ಎಷ್ಟು ಸಂಬಳ ಬೇಕು ಅನ್ನೋದನ್ನ ಈ ಆಯೋಗ ಸರ್ಕಾರಕ್ಕೆ ಶಿಫಾರಸು ಮಾಡುತ್ತದೆ. ಸೊ ನೆಕ್ಸ್ಟ್ ಈಗ ಯಾವ ವೇತನ ಆಯೋಗ ಜಾರಿಯಲ್ಲಿದೆ ಎಂದು ನೋಡೋದಾದ್ರೆ ಈಗ ಜಾರಿಯಲ್ಲಿರುವುದು 7ನೇ ವೇತನ ಆಯೋಗ. ಸೊ ಇದು 2016ರಲ್ಲಿ ಜಾರಿಗೆ ಬಂತು. ಕನಿಷ್ಠ ಸಂಬಳ 18,000 ಆಗಿತ್ತು. ಆದರೆ ಸ್ನೇಹಿತರೆ, 2016ರಲ್ಲಿ 18,000 ಸಾಕಾಗಿತ್ತು. 2025ರಲ್ಲಿ ಅದು ಸಾಕಾಗುತ್ತಿಲ್ಲ. ಅದಕ್ಕೆ ಹೊಸ ವೇತನ ಆಯೋಗದ ಬೇಡಿಕೆ ಜೋರಾಗಿದೆ. ಸೊ ಅದಕ್ಕಾಗಿ 8ನೇ ವೇತನ ಆಯೋಗ ಯಾವಾಗ ಜಾರಿಗೆ ಬರುತ್ತೆ ಎಂದು ನೋಡೋದಾದ್ರೆ, ಮಾಧ್ಯಮ ವರದಿಗಳ ಪ್ರಕಾರ 7ನೇ ವೇತನ ಆಯೋಗ ಡಿಸೆಂಬರ್ 31, 2025ಕ್ಕೆ ಮುಕ್ತಾಯಗೊಂಡಿದೆ. 8ನೇ ವೇತನ ಆಯೋಗ ಜನವರಿ 1, 2026ರಿಂದ ಜಾರಿಯಾಗಿದೆ ಎಂದು ಹೇಳಲಾಗುತ್ತಿದೆ. ಅಂದರೆ ಸರ್ಕಾರಿ ನೌಕರರ ಸಂಬಳ ವ್ಯವಸ್ಥೆ 2026ರಿಂದ ಹೊಸದಾಗುತ್ತದೆ. ಆದರೆ ಇಲ್ಲಿ ಒಂದು ಮುಖ್ಯ ಅಂಶ, ಆದೇಶ ತಡವಾದರೂ ಲೆಕ್ಕಾಚಾರ ಜನವರಿ 1ರಿಂದಲೇ ಅಂತಾನೂ ಹೇಳಲಾಗುತ್ತಿದೆ. ಸೊ ಕನಿಷ್ಠ ಸಂಬಳ ಯಾಕೆ ಇಷ್ಟು ಹೆಚ್ಚಾಗುತ್ತಿದೆ? ಇದು ತುಂಬಾ ಜನ ಕೇಳೋ ಪ್ರಶ್ನೆ. 18,000ದಿಂದ 45,000 ಹೇಗೆ? ಸೊ ಇದೆಲ್ಲ ಪ್ರಶ್ನೆಗೆ ಕಾರಣಗಳು ಏನೆಂದು ನೋಡೋದಾದ್ರೆ, ದುಬಾರಿತನ ಭಾರಿ ಏರಿಕೆ, ಮನೆ ಬಾಡಿಗೆ 2ರಿಂದ 3 ಪಟ್ಟು ಹೆಚ್ಚಾಗಿದೆ, ಶಿಕ್ಷಣ ಆರೋಗ್ಯ ವೆಚ್ಚ ಜಾಸ್ತಿ, DA ಈಗಾಗಲೇ 50%ರಷ್ಟು ಹತ್ತಿರ ಇದೆ. ಸೊ ಈ ಎಲ್ಲ ಕಾರಣಗಳಿಂದ ಸರ್ಕಾರಕ್ಕೂ ಗೊತ್ತಿದೆ 18,000 ಸಂಬಳದಲ್ಲಿ ಬದುಕೋದು ಕಷ್ಟ ಅಂತ. ಅದಕ್ಕೆ ಕನಿಷ್ಠ ಸಂಬಳವನ್ನ 40ರಿಂದ 45 ಮಾಡೋ ಚರ್ಚೆ ನಡೆದಿದೆ.
ಸೊ ನೆಕ್ಸ್ಟ್ ಫಿಟ್ಮೆಂಟ್ ಫ್ಯಾಕ್ಟರ್ ಅಂದ್ರೆ ಏನು? ಇದು ತುಂಬಾ ಇಂಪಾರ್ಟೆಂಟ್ ವಿಷಯ. ಫಿಟ್ಮೆಂಟ್ ಫ್ಯಾಕ್ಟರ್ ಅಂದ್ರೆ ಹಳೆಯ ಸಂಬಳಕ್ಕೆ ಎಷ್ಟು ಪಟ್ಟು ಹೆಚ್ಚಿಸಬೇಕು ಅನ್ನೋದು. ಉದಾಹರಣೆಗೆ ನಿಮ್ಮ ಬೇಸಿಕ್ ಸ್ಯಾಲರಿ 18,000 ಇದ್ದರೆ ಫಿಟ್ಮೆಂಟ್ ಫ್ಯಾಕ್ಟರ್ 2.5 ಅಂದ್ರೆ 18,000 ಇಂಟು 2.5 45,000 ರೂಪಾಯಿ. 7ನೇ ವೇತನ ಆಯೋಗದಲ್ಲಿ 2.57, 8ನೇ ವೇತನ ಆಯೋಗದಲ್ಲಿ 2.1, 2.3 ಇರಬಹುದು ಅನ್ನೋ ಚರ್ಚೆ ಆಗ್ತಿದೆ. ಸೊ ಇದು ಅಂತಿಮವಾದ್ರೆ ಸಂಬಳ ನಿಜವಾಗಿಯೂ ಭಾರಿ ಏರಿಕೆಯಾಗಲಿದೆ. ಸೊ ನೆಕ್ಸ್ಟ್ ಲೆವೆಲ್ ಪ್ರಕಾರ ಸಂಬಳ ಅಂದಾಜು ಗ್ರೂಪ್ ಡಿ ಲೆವೆಲ್ 1ನವರಿಗೆ 18,000ರಿಂದ 45,000 ರೂಪಾಯಿ, ಕ್ಲರ್ಕ್ ಲೆವೆಲ್ 5 ನವರಿಗೆ 29,200ರಿಂದ 62,000 ರೂಪಾಯಿ, ಮತ್ತೆ ಆಫೀಸರ್ ಲೆವೆಲ್ 10ನವರಿಗೆ 56,100 ರೂಪಾಯಿಯಿಂದ 1,20,000 ರೂಪಾಯಿ ಮತ್ತು ಸೀನಿಯರ್ ಆಫೀಸರ್ ಹುದ್ದೆದವರಿಗೆ 1,40,000ರಿಂದ 3,40,000ದವರೆಗೆ. ನೆಕ್ಸ್ಟ್ ಟಾಪ್ ಆಫೀಸರ್ ಹುದ್ದೆಯಲ್ಲಿರುವವರಿಗೆ 2.5 ಲಕ್ಷದಿಂದ 5 ಲಕ್ಷದವರೆಗೆ ಅಂದಾಜಿಸಲಾಗಿದೆ. ಸೊ ಈಗ ಕೇಂದ್ರ ಸರ್ಕಾರ 8ನೇ ವೇತನ ಆಯೋಗ ಜಾರಿಗೆ ಅನುಮೋದನೆ ನೀಡಿದೆ. ಜನವರಿ 1ರಿಂದ 8ನೇ ವೇತನ ಆಯೋಗ ಜಾರಿಯಾಗಲಿದೆ. ಹೊಸ ವರ್ಷದಿಂದ ಕೇಂದ್ರ ಸರ್ಕಾರಿ ನೌಕರರ ಸ್ಯಾಲರಿ ಭರ್ಜರಿಯಾಗಿ ಹೆಚ್ಚಾಗುತ್ತಿದೆ. ಹೊಸ ವರ್ಷಕ್ಕೆ ಕೇಂದ್ರ ಸರ್ಕಾರ ನೌಕರರಿಗೆ ಬಂಪರ್ ಗಿಫ್ಟ್ ನೀಡಿದೆ. ಇದರಿಂದ ಕೇಂದ್ರ ಸರ್ಕಾರಿ ನೌಕರರ ಲೆವೆಲ್ 1ರಿಂದ ಲೆವೆಲ್ 18ರವರೆಗಿನ ಎಲ್ಲ ಉದ್ಯೋಗಗಳ ವೇತನ ಹೆಚ್ಚಾಗಲಿದೆ. ಸೊ ಇದರ ಪ್ರಕಾರ DA, HRA, TA ಇವೆಲ್ಲ ಏನಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸಂಬಳ ಹೆಚ್ಚಾದ್ರೆ DA ಕೂಡ ಹೊಸ ಬೇಸಿಕ್ ಮೇಲೆ ಲೆಕ್ಕ 2026ರಲ್ಲಿ DA reset ಆಗುತ್ತೆ, ಮತ್ತೆ ಹಂತ ಹಂತವಾಗಿ ಏರಿಕೆಯಾಗುತ್ತದೆ. ಸೊ ಇದರ ಜೊತೆಗೆ ಟೇಕ್ ಹೋಮ್ ಸ್ಯಾಲರಿ ಇನ್ನೂ ಜಾಸ್ತಿ ಆಗುತ್ತದೆ. ಸೊ ಇದರಿಂದ ಪಿಂಚಣಿದಾರರಿಗೆ ಏನು ಲಾಭ ಅನ್ನೋದನ್ನ ನೋಡೋದಾದ್ರೆ, ಕನಿಷ್ಠ ಪಿಂಚಣಿ ಈಗ 9,000 ಇದೆ. ಸೊ 8ನೇ ವೇತನ ಆಯೋಗದ ನಂತರ ಅದು 18ರಿಂದ 20,000 ಹೆಚ್ಚಾಗುವ ಸಾಧ್ಯತೆ ಇದೆ. ನಿವೃತ್ತ ಜೀವನಕ್ಕೆ ದೊಡ್ಡ ಸಹಾಯವಾಗುತ್ತದೆ. ಸೊ ನೆಕ್ಸ್ಟ್ ಅರಿಯರ್ಸ್ ಎಷ್ಟು ಸಿಗಬಹುದು ಅನ್ನೋದನ್ನ ನೋಡೋದಾದ್ರೆ, ಇನ್ ಕೇಸ್ ಆದೇಶ ಬರೋದು ಅಥವಾ ಜಾರಿಯಾಗೋದು ತಡ ಆದ್ರೆ, ಅಂದ್ರೆ 6 ತಿಂಗಳ, 1 ವರ್ಷ ಅಥವಾ ಇನ್ನೂ ಜಾಸ್ತಿ ಅದಕ್ಕೆ ಲೇಟ್ ಆದ್ರೆ ಲಕ್ಷಾಂತರ ರೂಪಾಯಿ ಅರಿಯರ್ಸ್ ಬರಬಹುದು. ಸೊ ಇದೆಲ್ಲ 8ನೇ ವೇತನ ಆಯೋಗದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಇದಾಗಿದೆ. ಇದೇ ತರಹ ಇನ್ನಷ್ಟು ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ Digital Astra YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದಗಳು.